ಅಸ್ಸಲಾಮು ಅಲೈಕುಮ್. ಹಾಯ್ ಫ್ಯಾಮಿಲಿ, ನನ್ನದು ಸ್ವೀಟ್. ಸೊ ನಾನು ಇವತ್ತು ಹೋಗ್ತಾ ಇದ್ದೇನೆ ಗ್ರೀನ್ ವರ್ಲ್ಡ್ ಗೆಸ್ಟ್ ಹೌಸ್ಗೆ. ಸೊ 20 ತಾರೀಕಿಗೆ ನನ್ನ ಮಗನದ್ದು ಬರ್ಡೇ ಉಂಟು. ಸೊ ಅಲ್ಲಿ ಹೋಗಿ ಬುಕ್ಕಿಂಗ್ ಮಾಡಿ ಬರುವ ಅಂತ ಹೇಳಿ ಹೋಗ್ತಾ ಇದ್ದೇನೆ. ನೋಡಿ, ಇದು ಪ್ಲೇಸ್ ಎಷ್ಟು ಚಂದ ಉಂಟಲ್ಲ, ನನಗೆ ತುಂಬ ಖುಷಿ ಆಗುತ್ತೆ ಈ ಪ್ಲೇಸ್ ನೋಡುವಾಗ, ಗ್ರೀನ್ ಗ್ರೀನ್ ಆಗಿ. ಸೊ ನಾನು ಅಲ್ಲಿಗೆ ಹೋಗ್ತದೆ, ನಾನು ಮತ್ತು ನನ್ನ ಹಸ್ಬೆಂಡ್. ಮಗುವನ್ನು ಒಂದೇ ಮನೆಯಲ್ಲಿ ಮಲಗಿಸಿ ಬಂದಿದ್ದೇನೆ. ಸೊ ನೋಡಿ, ಇಲ್ಲಿ ಬಂದಿದ್ದೇನೆ, ಗೆಸ್ಟ್ ಹೌಸ್ಗೆ ಬಂದೆ. ಈಗ ಬುಕ್ಕಿಂಗ್ ಮಾಡುವ, ನೋಡುವ. ಫಸ್ಟ್ ಹೊರಗಡೆ ಎಲ್ಲ ನೋಡಿ. ನಾನು ಆಲ್ರೆಡಿ ಫಸ್ಟ್ ನೋಡಿದ್ದೆ ಒಂದು ತಿಂಗಳು ಮುಂಚೆ, ತುಂಬ ಇಷ್ಟ ಆಗಿತ್ತು. ಈಗ ಸ್ವಲ್ಪ ಎಲ್ಲ ಗಲೀಜು ಥರ ಕಾಣ್ತಾ ಇದೆ. ಸೊ ಹಾಗೆ ಆಗಿ ಅಯ್ಯೋ, ಬ್ಯಾಡ್ ಲಕ್, ಯಾಕಂದರೆ ಇಲ್ಲಿ ಕೆಲಸ ಆಗ್ತಾ ಉಂಟು, ಹಾಗಾದರೆ ಕೊಡೋದಿಲ್ಲ ಏನೋ ಅವರು. ಸೊ ಹಾಗಾಗಿ ನಾವು ಈಗ ನಾನು ಹೊರಗಡೆಯಿಂದ ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ನಾನು ಅನಿಸಿದ್ದೆ, 20 ತಾರೀಕು ಬರ್ಡೇ ಅಲ್ವಾ, 19 ತಾರೀಕಿಗೆ ಹೋಗೋದು, ನೈಟೆಲ್ಲ ಬರ್ಡೇ ಮಾಡಿ, ಬಿರಿಯಾನಿ ಟಿಕ್ಕಾ ಪಾರ್ಟಿ ಎಲ್ಲ ಮಾಡಿ, ಸ್ವಲ್ಪ ಸ್ವಿಮ್ಮಿಂಗ್ ಪೂಲೆಲ್ಲ ಆಟ ಆಡಿ, ಅಲ್ಲಿ ನೈಟ್ ಮಲಗಿ, ಮತ್ತು ಇಲ್ಲಿ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡ್ಬೋದಂತೆ ಬರ್ಡೇಗೆ, ಸ್ಟೇಜ್ ಎಲ್ಲ ಇದೆ, ಆ ಥರ ಎಲ್ಲ ಮಾಡಿ ಅಲ್ಲಿ ಬರ್ಡೇ ಎಲ್ಲ ಮಾಡಿ ಬರ್ಬೋದು ಅಂತ. ಬಟ್ ಅದು ಕೆಲಸ ಆಗ್ತಾ ಉಂಟು, ಅದಕ್ಕೆ ನಾವು ರಿಟರ್ನ್ ಬರ್ತಾ ಇದ್ದೇವೆ. ಸೊ ಬೇರೆ ಯಾರಿಗಾದರೆ ಯೂಸ್ ಆದರೆ ನಂಬರೆಲ್ಲ ಹಾಕ್ತೇನೆ, ನೀವು ಕಾಂಟ್ಯಾಕ್ಟ್ ಮಾಡಿ ಬರ್ಬೋದು. 24 ಬೆಡ್ರೂಮ್ ಎಲ್ಲ ಇದೆ, ತುಂಬ AC bedroom ಎಲ್ಲ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಜಿಮ್ ಇದೆ, ಎಲ್ಲನೂ ಇದೆ. ನೀವು ಬೇಕಾದರೆ ಊಟ ಹೊರಗಿಂದ ತರ್ಬೋದು, ಇಲ್ಲಾಂದರೆ ಅಲ್ಲಿ ನೀವು ಮಾಡಿ ಕೊಡಿ ಅಂತ ಹೇಳಿದರೆ ಅವರು ತಂದು ಕೊಡ್ತಾರೆ. ಸೊ ಎಲ್ಲ ಇದೆ. ಸೊ ನಾನು ಅವ್ರ ಹತ್ರ ಬುಕ್ಕಿಂಗ್ ಏನು ಮಾಡಲಿಲ್ಲ, ರಿಟರ್ನ್ ಬಂದೆ. ತುಂಬ ಬೇಜಾರಾಯಿತು. ನಮ್ಮ ಕಿಸ್ಮತ್ ಸರಿ ಇಲ್ಲ, ಬ್ಯಾಡ್ ಲಕ್ ಅಂತ ಹೇಳ್ಬೋದು. ನಾವು ಯೋಚನೆ ಮಾಡೋದು ಒಂದು, ಆಗೋದು ಒಂದು, ಇನ್ನೊಂದು. ಸೊ ಅದು ಯಾರಿಗೆಲ್ಲ ಆ ಥರ ಆಗುತ್ತೆ. ಸೊ ಆಮೇಲೆ ತುಂಬ ಬೇಜಾರಾಯಿತು ನನಗೆ, ಮನಸ್ಸೇ ಸರಿ ಇಲ್ಲ. ಈಗ ನೋಡುವ ಎಲ್ಲಿ ಬರ್ಡೇ ಮಾಡೋದು ಅಂತ. ನಾನು ಇಲ್ಲಿಗೆ ತುಂಬ ಇಷ್ಟ ಇತ್ತು ನನಗೆ, ಇಲ್ಲಿ ಮಾಡು ಅಂತ ಹೇಳಿ. ಯಾಕಂದರೆ ಸ್ವಲ್ಪ ಖುಷಿ ಆಗುತ್ತೆ ಅಲ್ವಾ. ನಮ್ಮ ಮನೆ ಹತ್ತಿರನೇ ಇದೆ, ಸ್ವಲ್ಪ ದೂರ ಏನಿಲ್ಲ, ಅಷ್ಟು ದೂರ ಏನಿಲ್ಲ, ಸ್ವಲ್ಪ ಹತ್ತಿರನೇ ಇದೆ. ಆದ್ರೂ ಸ್ವಲ್ಪ ಮನೆ ಚೇಂಜ್ ಮಾಡುವಂತ ಆಯಿತು. ಸೊ ಏನು ಮಾಡೋದು.